ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ ರಾಜ್ಪೂತ್. ಈಗ ನೋಡ್ತಿದ್ರಲ್ಲ ಈ ವಿಡಿಯೋನ, ಕರಡಿ ಆನೆ ಹಿಡಿಯೋ ಸಮಯದಲ್ಲಿ ಮಾಡಿರೋಂಥ ಕ್ಯಾಪ್ಚರಿಂಗ್ ವಿಡಿಯೋ. ಕರಡಿ ಆನೆ ಈ ನಮ್ಮ ಸಕಲೇಶ್ಪುರದ ಬ್ಯಾಕ್ರವಳ್ಳಿಲಿ ಹಿಡಿದಿದ್ದು. ಈ ಆನೆ ಹಿಡಿಬೇಕಾದ್ರೆ ಸ್ವಲ್ಪ ಭಾಳ ಕಷ್ಟ ಆಗಿತ್ತು ಅಂತಲೂ ಕೂಡ ಹೇಳ್ಬೋದು. ಏಕೆಂದರೆ ಅವನು ಹೋಗ್ತಿದ್ದ ದಾರಿಗೆ ಅದು ಹಿಡಿಯೋಂಥ ರೀತಿ ಭಾಳ ಕಷ್ಟ ಆಗಿತ್ತು. ತುಂಬಾ ರಫ್ ಆ್ಯಂಡ್ ಟಫ್ ಕ್ಯಾಂಡಿಡೇಟ್ ಆಗಿದ್ದ. ಮತ್ತು 10 ಆನೆ ಬಂದರೂ ಕೂಡ ಒಡೆದು ಮಲಗಿಸೋಷ್ಟು ಬಲವಾದ ಬಲಶಾಲಿ ಅವನು. ಈಗ ಸದ್ಯ ಅವನು ದುಬಾರಿ ಕಾರಲ್ಲಿ ಈಗ ಅವನಿಗೆ ಬುದ್ಧಿ ಕಲಿಸುವಂಥ ಕೆಲಸಗಳನ್ನು ಈಗಾಗಲೇ ಆನೆ ಮಾವುತರುಗಳು ಮಾಡ್ತಿದ್ದಾರೆ. ಅವನಿಗೆ ಹಿಡಿಯೋ ಸಮಯದಲ್ಲಿ ಈ ವಿಡಿಯೋ ಅದಕ್ಕೆ ಸಂಬಂಧಪಟ್ಟಂಥವ್ರು ಒಬ್ಬರು, ಯಾರೋ ಒಬ್ಬರು ಈ ವಿಡಿಯೋನ ಮಾಡಿದ್ದು, ಆ ಕ್ಯಾಮ್ರಾನ ನೆಲದಲ್ಲಿ ಇಟ್ಟು ಮಾಡಿದರು. ನೀವು ನೋಡಿರ್ಬೋದು, ಅವನ್ನ ಡೈವರ್ಟ್ ಮಾಡಿ ವಾಪಸ್ ಕರ್ಕೊಬರೋದಕ್ಕೆ ಇಂಜೆಕ್ಟ್ ಮಾಡೋಕ್ಕೋಸ್ಕರ ಎಷ್ಟು ಕಷ್ಟ ಇರುತ್ತೆ ಅಲ್ಲಿ ಪರಿಸ್ಥಿತಿ ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟೊಂದು ಆನೆ ಕ್ಯಾಪ್ಚರಿಂಗ್ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಜೀವನೂ ಕೂಡ ಪಣಕ್ಕಿಟ್ಟು ಹೋರಾಡಬೇಕಾಗುತ್ತೆ. ಅಲ್ಲಿಗೆ ಸಂಬಂಧಪಟ್ಟಂಥ ಫಾರೆಸ್ಟ್ ಅವರು ಆಗಿರ್ಬೋದು, ಗಾರ್ಡ್ಗಳಾಗಿರ್ಬೋದು. ಇದು ಗಾರ್ಡ್ಗಳೇ ಹೆಚ್ಚಾಗಿ ಈ ಥರ ಫೀಲ್ಡ್ ವರ್ಕ್ ಮಾಡಬೇಕಾಗುತ್ತೆ. ಅವರೇ ಜೀವದ ಜೊತೆ ಹೆಚ್ಚಾಗಿ ಹೋರಾಟವನ್ನು ಮಾಡಬೇಕಾಗತ್ತೆ. ಆದರೆ ಹೋರಾಟದ ಒಂದು ದೃಶ್ಯಾವಳಿ ಇದನ್ನು. ಹೆಚ್ಚು ಕಡಿಮೆಯಾಗಿ ಸ್ವಲ್ಪ ಕಾಲಿಗೆ ಸ್ಲಿಪ್ ಆದರೂ ಕೂಡ ಬದುಕುವಂಥ ಸಾಧ್ಯತೆಯೇ ಇರಲಿಲ್ಲ. ಈ ಫುಟೇಜ್ನ ನಿಮಗೆ ಹಾಕಿದ್ದೀನಿ ಎಕ್ಸ್ಕ್ಲೂಸಿವ್ ಆಗಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮಗೆ ಏನಿಸ್ತದೆ ನಿಮ್ಮ ಅಭಿಪ್ರಾಯಗಳು ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋ ಸಿಗೋಣಂತೆ. ಧನ್ಯವಾದ.